ಮತ್ತು ಜಾಲಿಗೇರಿ ಮತ್ತು ಸಿದ್ದಾಪುರ ಇವೆಲ್ಲ ಬರ್ಲಿಕ್ಕೆ ಒಂದೊಂದು ಕಾರಣಗಳದಾವ.
ಏನ್ ಕಾರಣದವ್ರಿಪ್ಪ?
ಮಕಣಾಪುರಕ್ಕ ಗುರುಗೌರಿ ಸೋಮಲಿಂಗ ನೆನೆದಾಗ ಆ ಮಕಣಾಪುರದ ಭಕ್ತರು ಈ ಭಾಗದ ಭಕ್ತರೆಲ್ಲ ಏನಂತ ಕೇಳಿದ್ರ,
ಏನಂತೀರಿಪ್ಪ?
ಈ ಊರಿಗೆ ಅಂದ್ರೆ ಈ ಊರ ಮೇಲೆ ಆಯುಷ್ ಮುಂದೆ ಮುಮ್ಮೆಟ್ಟಕ್ ಮತ್ತೆ ಅದನಂದ್ರೆ ಸಿದ್ದಾಪುರ, ಸಿದ್ದನಪುರ ಅಂದ್ರೆ ಈ ಊರು ದಾಟಿ ಹೋಗ್ಬೇಕಾದ್ರೆ ಇದು ಸಿದ್ಧ ನೆನೆಸಿರ್ತಕ್ಕಂಥ ಊರನ್ನು ಉದ್ದೇಶದಿಂದ ಅವ್ರು ಸಿದ್ದಾಪುರ ಅಂದ್ರೆ ಇದಕ್ಕ.
ಹೌದು.
ಇನ್ನು ಜಾಲಿಗೇರಿ ಅಂತ ಅವ್ರು ಯಾಕಂದ್ರ ಆ ಭಾಗದಾಗೆಲ್ಲ
ಹಾ ಹಾ
ಕಾಡ ಕಾಂತಾರ.
ಹೌದು.
ಅಲ್ಲಿ ಒಂದೊಂದು 4 ಮನೆ 8 ಮನೆಗಳು ಇರುವುದರಿಂದ ಅದಕ್ಕೆ ಜಾಲ್ಯಾನಕೇರಿ, ಅದು ಜಾಲಿಗೇರಿ ಆಗಿತ್ತು.
ಹೌದು.
ಇನ್ನು ಅರಿಕೇರಿ ಅಂತ ಯಾಕಾಯ್ತಂದ್ರೆ ಬಿಜಾಪುರ ಪಟ್ಟಣ ಕಡೆ ಏನ್ ಬರ್ತಿರ್ತಾರಲ್ಲ ಅವರು, ಅಮೋಘ ಸಿದ್ಧನ ಕ್ಷೇತ್ರ ಬರ್ಬೇಕಾದ್ರೆ ಒಂದು ಹೊರಗಿಂದ ಒಂದು ಅರ್ಧ ದಾರಿಗೆ ಬಂದ್ರೆ ಅದು ಅರ್ಧ ಕೇರಿ ಆಗಿಬಿಡ್ತೈತಿ.
ಹಾ ಹಾ ಹೌದ್. ಹೌದಲ್ರಿಪ್ಪ, ಹೌದು.
ಹೌದಲ್ಲ?
ಹೌದ್.
ಹಂಗ ಅದು ಅರ್ಧ ದಾರಿಗೆ ಬಂದ ಮುತ್ತನ ಗುಡಿಗೆ ಬರೋ ಟೈಮ್ ಅರ್ಧ ದಾರಿಗೆ ಬಂದ ಊರ್ ಹತ್ತಿತ್ತು, ಅದಕ್ಕೆ ಅರ್ಧ ಕೇರಿ.
ಹೌದು, ಅರ್ಧ ಕೇರಿ ಹೋಗಿ ಅರಕೇರಿ ಆಗೈತಿ.
ಅರಕೇರಿ. ಹಿಂಗ ಒಂದೊಂದು ಹೊಂದಾಣಿಕೆ ಊರುಗಳೆಲ್ಲ ಆಗಿದೆ.
ಹೌದು.
ಈ ಜಗತ್ತದೊಳಗ.
ಹಾ ಹಾ.
ಹಿಂದಿನ ಈಗಾಗಲೇ ನಮ್ ಗುರುಲಿಂಗ ಸರ್ ಅವ್ರು ಹೇಳಿದ್ರೆ ಹಿಂದ ಅದಕ್ಕ ಜೈನಾಪುರ ಅಂತಿದ್ರು, ಈಗ ಅದಕ್ಕ ಐನಾಪುರ ಅಂತ ಅಂತಕ್ಕಂತ ತಮ್ಮ ಮುಂದೆ ಒಳ್ಳೆಯ ಪದ್ಯನ ಹಾಡಿದ್ರು.
ಹಾ ಹಾ ಹೌದು.
ಅದರ ಬಗ್ಗೆ ಕಥೆನೂ ಹೇಳಿದ್ರು.
ಹೇಳ್ರಿಪ್ಪ ಸರ್, ಬಹಳ ಒಳ್ಳೆ ರೀತಿಯಾಗಿ ಹೇಳ್ಯಾರ.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ತಮ್ಮನ್ನು ಪ್ರತಿಪಾದನೆ ಮಾಡಿದ್ದಾರೆ.
ಹೌದ್.
ಹೇಳ ಗೊತ್ತದರೊಳಗೆ ಒಂದು ವಿಷಯ ಮಾತಾಡಿದ್ರು ಅವರು.
ಏನ್ ಮಾತಾಡಿದ್ರಿಪ್ಪ ವಿಷಯ?
ಸಾಲ ದೊಡ್ಡಿ ಸಿದ್ಧ ಮತ್ತು ಅತನಿ ಮಳಗಾಲ ಸಿದ್ಧ ಇಬ್ಬರು ಹೋಗಿದ್ರು.
ಹಾ ಹಾ ಹೌದ್.
ನೀರಿಟ್ಟ ಆ ಹೆಣ್ಣು ಮಗಳು
ಹಾ, ಜಳಕ ಮಾಡಿಸ್ತಿದ್ಳು.
ವೇಷಿ ಹೆಣ್ಣು ಮಗಳೆಲ್ಲ ಸುಡು ಸುಡು ನೀರು ಹಾಕಿದ್ರು.
ಹಾ ಹಾ
ಆ ಸುಡು ನೀರಿನ ತಾಪ ತಾಳಲಾರಕ ಸಾಲ ದೊಡ್ಡಿ ಸಿದ್ಧ ಎದ್ದು ಓಡಿ ಹೋದ ಅಂತಕ್ಕಂಥದ್ದು ಅಲ್ಲಿ ಒಂದು ವಿಷಯ ಮಾತಾಡಿದರೆ.
ಹೌದು ಎದ್ದು ಓಡ್ ಹೋದ ಹೇಳಿದ್ರಿಪ್ಪ.
ಹಿಂದಿಂದ ಭೂತಾಳಿ ಸಿದ್ಧ ಹೋದ.
ಹೌದು.
ಮತ್ತೇನೋ ಅಮೋಘ ಸಿದ್ಧ ಮುತ್ತ ಕಳಿಸಿ ಅದನ್ನೆಲ್ಲ ಉದ್ಧಾರ ಮಾಡಿದ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಿಪ್ಪ.
ನಾವೊಂದು ಮಾತು ಕೇಳ್ತಾ ಅಲ್ಲೇ ಸರ್ಗಳಿಗೆ.
ಏನ್ರಿಪ್ಪ ಕೇಳೋದು ಮಾತ?
ಈ ಸಾಲ ದೊಡ್ಡ ಸಿದ್ಧ ಏನ ಐನಾಪುರಕ್ಕೆ ಹೋಗಿ ಆ ವೇಷಿ ಹೆಣ್ಣುಮಗಳ ಕೈಯಿಂದ ನೀರು ಸುರುಕೊಂಡ ಸಾಲ ದೊಡ್ಡಿ ಸಿದ್ಧ ಅಲ್ಲಿಂದ ಓಡಿ ಹೋದ ಅಂತಕ್ಕಂಥ ಮಾತನ್ನು ಹೇಳಿರಿ.
ಹಾ ಹಾ
ಓಡಿ ಹೋದ ಅಂದ್ರೆ ಎಲ್ಲಿ ಹೋದ ಅವ?
ಹಾ, ಎಲ್ಲಿ ಹೋದ, ಯಾವ ಊರಿಗೆ ಹೋದ?
ಹೌದಲ್ಲ?
ಬೇಕಲ್ಲ.
ಹಾ, ತಳ ಹಿಡ್ದೇನು.
ಹಾ, ಮೊದಲು ತಳಪಾಯ.
ಇನ್ನೊಂದು ಮಾತು ಹೇಳಿದ್ರು.
ಏನ್ರಿಪ್ಪ ಇನ್ನೊಂದು ಮಾತ?
21 ಮಂದಿ ಧರ್ಮರಲ್ಲಿ 19 ಮಂದಿ ಮದುವೆ ನಡೆದಿತ್ತು.
ಹಾ
ಇಬ್ಬರು ಸನ್ಯಾಸಿ ಪಟ್ಟ ತಗೊಂಡ್ರು.
ಹೌದು.
ಅದು ಎಲ್ಲಿ ಮದುವೆ ನಡೆದೈತೆ ಅಂತ ಕೇಳಿದ್ರೆ ಹೊನ್ನ ಬೀರು ಒಳಗ.
ಹೊನ್ನ ಬೇವ್ರಿಗೆ ಊರಾಗ ನಡೆದಿತ್ತು.
ಅವಾಗ ಬೆಳ್ಳುಂಡಿಗೆ ಮಲಕಾರ ಸಿದ್ಧನ ಹೆಂಡತಿಗೆ ಎಲ್ಲ ಅರಶಿನ ಹಚ್ಚಿದ್ರು, ಕಂಕಣ ಕಟ್ಟಿದ್ರು, ಬಾಶಿಂಗ್ನು ಕಟ್ಟಿದ್ರು.
ಹಾ.
ಇನ್ನು ಅಕ್ಕಿ ಕಾಳು ಹೋಗಿದ ಅಟ್ಟೆ ತಡ ಇತ್ತು.
ತಾಳಿ ಕಟ್ಟಕ್ಕಿ ಕಾಳು
ಆ ಟೈಮ್ದೊಳಗ ಬೆಳ್ಳುಂಡಿಗೆ ಮಲಕಾರ ಸಿದ್ಧಗೂ ಎಲ್ಲ ಏನ್ ಮಾಡುವಂತ ಕಾರ್ಯಗಳು ಮಾಡಿದ್ರೆ ಇನ್ನೇನ್ ಅಕ್ಕಿ ಕಾಳು ಹೋಗಿಬೇಕು, ತಾಳಿ ಕಟ್ಟಬೇಕು ಅನ್ನೋದ್ರಾಗ ಅವಾಗ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ತಾಯಿ ಕೇಳದ, ಇದು ಯಾರು ಮಾಡ್ಲಿಕ್ಕೆ ಕೇಳ್ದ, ಇದು ಲಗ್ನ.
ಏನತ್ರಿಪ್ಪ? ಹೌದ್.
ಲಗ್ನ ಅಂದ್ರೇನು? ಇದು ಪ್ರಪಂಚ.
ಹೌದು.
ಪ್ರಪಂಚ ಅಂದ್ರೆ ಹೆಂಗ ಅನ್ನೋದ್ರೆ ಒಬ್ಬ ಗಂಡ ಹೆಂಡತಿ ಕೂಡಿ ಬಾಳೋದು ಇದಕ್ಕೆ ಪ್ರಪಂಚ ಅಂತಾರಂತಕ್ಕಂಥದ್ದು ತಿಳಿಸಿ ತಿಳಿಸಿ ತಾಯಿ ಹೇಳಿದಾಗ ಅವಾಗ ವಿಚಾರ ಅವ್ನ್ ತಲೆಯಾಗ ಬಂತು.
ಹಾ. ಬತ್ತಲ್ರಿಪ್ಪ ಅವಾಗ.
ಜಗತ್ತದಾಗಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ನನ್ನ ತಾಯಿ ಸ್ವರೂಪ, ನನ್ನ ಸಹೋದರರ ಸ್ವರೂಪ ಅಂತ ತಿಳ್ಕೊಂಡಿದ್ದೆ ಕರೆ.
ಹೌದು.
ಈ ಮಾತು ನಾನು ಪಾಲನೆ ಮಾಡ್ಕೊಂಡು ಹೊಂಟಿದ್ದೆ ಕರೆ, ಇಂತಹ ದಾರಿಗೆ ನನ್ನನ್ನು ತಳ್ಳಬ್ಯಾಡ್ರಿ, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡ್ರಿ ತಿಳ್ಕೊಂಡು ಹಂದರದಾಗಿಂದ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಹೋದ ಅಂತಕ್ಕಂಥ ಕತಿ ಹೇಳಿದ್ರಿ.
ಹೌದು. ಹೇಳ್ಯಾರಿಪ್ಪ ಸರ್.
ಹೇಳ್ಕೊತ ಏನ್ ಹೇಳಿದ್ರಿ?
ಏನ್ರಿಪ್ಪ?
ಆ ಬೇವರಿಯವರಿಂದ ಎಲ್ಲಿಗೆ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಎಲ್ಲಿಗೆ ಬಂದ ಅಂತ ಕೇಳಿದ್ರೆ ಪ್ರಪ್ರಥಮದಲ್ಲಿ ಜತ್ತ ತಾಲೂಕು ಬೋರಿಗೆ ಮಲ್ಲಪ್ಪ ಗೌಡನ ಮನಿ ಮುಂದೆ ಕೂತತ್ ಹೇಳಿದ್ರಿ ನೀವು.
ಹೌದ್. ಹೇಳ್ಯಾರಿಪ್ಪ.
ಬೋರಿಗೆ ಮಲ್ಲಪ್ಪ ಗೌಡ ಅಲ್ರಿ ಅವರು.
ಹಾ ಹಾ.
ಅವ್ರಿಗೆ ಏನತ್ತಿದ್ರು ಕೇಳಿದ್ರೆ ಗಾಣಿಗೇರಿ ಮಲ್ಲಪ್ಪ ಅಂತಿದ್ರು ಅವ್ಗ.
ಬೋರಿಗೆ ಮಲ್ಲಪ್ಪ ಅಲ್ಲ.
ಏಯ್ ತೀರ ಹೊಸುಳಿ ಮಗ ಇವ.
ಹಾ.
ನಾವೊಂದ್ ಮಾತಾಡ್ತೀನಿ, ತಾವನ್ ಮಾತಾಡ್ತಾನೆ, ನಿದ್ದಿಗಣ್ಣಗದ ನೀವು.
ಹೌದ್.
ಅವರು ಮಲ್ಲಪ್ಪ ಗೌಡ ಅಲ್ಲ, ಬೋರಿಗೆ ಮಲ್ಲಪ್ಪ ಗೌಡ ಅಲ್ಲ, ಗಾಣಿಗೇರ ಮಲ್ಲಪ್ಪ ಗೌಡ ಮಲ್ಲಪ್ಪ ತಿದ್ರು ಅವ್ನಿಗೆ. ಗಾಣಿಗೇರಿ ಮಲ್ಲಣ್ಣ ದಿನಂಪ್ರತಿ ಆ ಗಾಣಕ ಕುಸುಬಿ ಹಾಕಿ ಎತ್ತ ತಿರುವಿ ದಿನಾ ಹೊಡೆದ್ರು ಒಂದು ಟೀಣು ತುಂಬುತ್ತಿದ್ದಲ್ಲ ಒಂದು.
ಹೌದಲ್ರಿಪ್ಪ ಹೌದು.
ಗಾಣಿಗೇರಿ ಮಲ್ಲಪ್ಪಂದು ದಿನವನ್ನ ಒಂದು ಬ್ಯಾರಲ ಸಹಿತ
ಗಾಣ ಹೊಡೆದು ತುಂಬಿದ್ರ
ಹಾ ಹಾ.
ಎಣ್ಣೆ ಹೊಂಡತಿದ್ರ. ಅವತ್ತಿನ ದಿವಸ ಇವ ಜಟಾಧಾರಿ ದಿಟ್ಟಧಾರಿ ಆಗಿರ್ತಕ್ಕಂತ ಬೆಳ್ಳುಂಡಿಗೆ ಮಲ್ಕಾರ ಸಿದ್ಧ ಗಾಣಿಗೆರೆ ಮಲ್ಲಪ್ಪನ ಕಟ್ಟಿ ಮೇಲೆ ಬಂದು ಕೂತಿದ್ದ.
ಹೌದ್.
ಇವ ಒಳಗೆ ಗಾಣ ಹೊಡಿತಿದ್ದ.
ಹೌದ್.
ಅವಾಗ ನೋಡಿದ,
ನೆಟ್ಟು ಮಾಡ್ತಿ.
ಅವಾಗ ದಿನಂಪ್ರತಿ ಒಂದಾ ಟೀಣು ತುಂಬುದು. ಅವತ್ತಿನ ದಿವಸ ನಾಲ್ಕೈದು ಬ್ಯಾರಲ ಗಟ್ಲೆ, ನಾಲ್ಕೈದು ಟೀಣ್ ಗಟ್ಲೆ ಎಣ್ಣೆ ಹೊಂಡ್ಲಕತ್ತು. ಇದು ಏನು ವಿಚಿತ್ರ, ಇವತ್ತು ಹಿಂಗ್ಯಾಕದ?
ಹೊಡ್ಲಕತ್ರಿಪ್ಪ.
ದಿನ ಹಾಕಟ್ಟೆ ಕುಸುಬಿ ಹಾಕ್ತೀನಿ, ಹಾಕಟ್ಟೆ ಕಾಳು ಹಾಕ್ತೀನಿ ಕರೆ,
ಹಾ, ದಿನ ಹೊಡಟ್ಟೆ ಹೊಡಿತೀನಿ ಗಾಡ.
ದಿನ ಹೊರಟ್ಟೆ ಹೊಡ್ಲಾಕತ್ತೀನಿ ಗಾಣ, ಇವತ್ತಾಕಿಟ್ಟು ಹೆಚ್ಚು ಬಂದದ ತಿಳ್ಕೊಂಡ.
ಹೌದು.
ಅದನ್ನ ಟೀಣಿ ಎಲ್ಲ ತುಂಬಿಟ್ಟು ಹೊರಗೆ ಒಂದು ಹಣಿಕೆ ಹಾಕೋದ್ರಾಗ ಹೊರಗೊಬ್ಬ ಪವಾಡ ಪುರುಷ, ಒಬ್ಬ ತೇಜಸ್ವಿ ಆಗಿರ್ತಕ್ಕಂಥ ಜಟಾಧಾರಿ ದಿಟ್ಟಧಾರಿ ಆಗಿರ್ತಕ್ಕಂಥ ಬೆಳುಂಡಿಗೆ ಮಲಕಾರ ಸಿದ್ಧ ಕುಂತಿದ್ದ ಜಾಡಿ ಹೊಟ್ಟುಕೊಂಡ.
ಹೌದ್. ಹೌದು, ಕಟ್ಟಿ ಮ್ಯಾಗ.
ಅವ ಹೋಗಿಯಪ್ಪ, ಯಾವೂರ ಈ ಕಡೆಯಲ್ಲಿ ಹೊಂಟ್ರಿ, ಯಾವೂರವರು, ನಮ್ಮ ಕಟ್ಟಿ ಮೇಲೆ ಕುಂಡ್ರಲಿಕ್ಕೆ ಕಾರಣ ಅಂತ ಕೇಳಿದಾಗ, ನಾನು ಗುಡ್ಡದ ಮುತ್ತೆ ಅಮೋಘ ಸಿದ್ಧನ ಮುತ್ತೆನ ವಂಶಸ್ಥಳ ಆತನ ಮೊಮ್ಮಾಗಿದ್ದೀನಿ ಅಂದ.
ಹೌದು.
ನೀವು ಬರೇ ನಮ್ಮ ಕಟ್ಟಿ ಮೇಲೆ ಕೂತಿದ್ದಕ್ಕ ನಮಗೆ ಇಷ್ಟು ಇವತ್ತಿನ ದಿವಸ ಎಣ್ಣೆ ಹೊಂಟದಂದ್ರ ತನ್ನ ಮನಸ್ಸಿನಾಗ ತಿಳ್ಕೊಂಡ, ಇವ್ರು ಬಂದು ಕೂತಿದ್ದಕ್ಕಾಗಿ ಹಿಂಗಾಗ್ಯದಂದ್ರ ಈತ ನನ್ನ ಮನ್ಯಾಗ ಇಟ್ಕೋಬೇಕಂತ ತಿಳ್ಕೊಂಡ. ಅವತ್ತಿನ ದಿನ ವಿನಂತಿ ಮಾಡ್ಕೊಂಡ ಆತನ ತಂದು ತಮ್ಮ ಮನ್ಯಾಗ ಇಟ್ಟುಕೊಂಡ್ರು.
ಹೌದು.
ಯಾರು? ಗಾಣಿಗೇರಿ ಮಲ್ಲಪ್ಪಣ್ಣ.
ಹೌದಪ್ಪ, ಈ ಮಲ್ಲಪ್ಪಣ ಆದ್ರೆ ಈಗ
ಅವಾಗ ಮನ್ಯಾಗ ಇಟ್ಟುಕೊಂಡಾಗ ದಿನಂಪ್ರತಿ ಅವ್ರು ಏನು ಗಾಣ ಹೊಡಿತಿದ್ರು, ಈತನ ಆಶೀರ್ವಾದ, ಈತನ ಪುಣ್ಯದಿಂದ, ಬೆಳವಣಿಗೆ ಮಲಕಾರಿಸಿದ ಕೃಪಾ ಆಶೀರ್ವಾದದಿಂದ ಗಾಣಿಗೆರ ಮಲ್ಲಪ್ಪನಲ್ಲಿ ಅಪಾರವಾಗಿರ್ತಕ್ಕಂಥ ಸಂಪತ್ತು ಉಕ್ಕಿ ಹರಿದು ಬಂತು.
ಹೌದು. ಹೌದಪ್ಪ ಹೌದು.
ಇಲ್ಲೊಂದೇ ಮಾತು ಕೇಳುದು ಅವ್ರಿಗೆ, ಅದೇ ಇತಿಹಾಸ ಹೇಳ್ಯಾರ. ಅಲ್ಲೊಂದು ಕೇಳಿದೇವಿ, ಇಲ್ಲೊಂದು ಕೇಳುದು.
ಕೇಳಲ್ಲ.
ಅಲ್ಲಿ ಸಾಲ ದೊಡ್ಡಿ ಸಿದ್ಧ ಎಲ್ಲಿ ಓಡಿ ಹೋದ?
ಹೌದು.
ಅದಕ್ಕೆ ಪ್ರಶ್ನೆ ಉತ್ತರ ಹೇಳೋದು ಸಾರುಗಳು.
ಹೌದು.
ಇಲ್ಲಿ ಗಾಣಿಗೆರ ಮಲ್ಲಪ್ಪನ ಕಟ್ಟಿ ಮೇಲೆ ಕೂತಾಗ ಅವನು ಕರ್ಕೊಂಡೋಗಿ ತಮ್ಮ ಮನೆಯಾಗ ಇಟ್ಟುಕೊಂಡ ಎಷ್ಟೋ ವರ್ಷಗಳ ಕಾಲ ಗಾಣಿಗೆರ ಮಲ್ಲಪ್ಪನ ಮನೆಯೊಳಗ ಯಾರೋ ಬೆಳ್ಳುಂಡಿ ಮಲಕಾರ ಸಿದ್ಧಿದ್ದ, ಅಪಾರವಾಗಿರ್ತಕ್ಕಂಥ ಸಂಪತ್ತು ಬತ್ತು. ಮುಂದೆ ಅದೇ ಗಾಣಿಗೆರ ಮಲ್ಲಪ್ಪನ ಅಡ್ಡಸರ ಹೋಗಿ ಮುಂದೆ ಚೇಂಜ್ ಆಯ್ತು,
ಹೌದಪ್ಪ ಹೌದು.
ನಾಮ ಬದಲಾಯ್ತು.
ಅಡ್ಡಸರ ಬದಲಾಯ್ತು.
ಹೌದು, ಅಡ್ಡ ಹೆಸರು ಬದಲಾಯ್ತು.
ಅದು ಅಡ್ಡಸರ ಬದಲಾಗಲಿಕ್ಕೆ ಕಾರಣ ಏನಾಯ್ತು? ಯಾತಕ್ಕಾಗಿ ಅವ್ರ ಅಡ್ಡಸರ ಬದಲಾಯ್ತು?
ಯಾತಕ್ಕಾಗಿ ಬದಲಾಯ್ತು?
ಬೋರ್ಗಿ ಗಾಣಿಗೆರ ಮಲ್ಲಪ್ಪಣ್ಣನ ಮೊದಲು ಅವನಿಗೆ ಗಾಣಿಗೆರ ಮಲ್ಲಪ್ಪ ತಿದ್ರು.
ಹೌದು.
ಮುಂದ ಬೆಳವಣಿಗೆ ಮಲಕಾರ ಸಿದ್ಧನ ಒಂದ ಕೃಪಾಶೀರ್ವಾದದೊಂದಿಗೆ ಆತನ ಒಂದು ಕಾರಣದಿಂದ ಮುಂದ ಅವರಿಗೆ ಒಂದು ಅಡ್ಡಸರು ಬಂತು. ಆ ಅಡ್ಡಸರು ಬರ್ಲಕ್ಕಾದ್ರ ಅದು ಅಡ್ಡಸರು ಹೇಳ್ಬೋದು, ನೀವು ಹೇಳ್ತೀರಿ ಖರೆ, ಅದು ಬರ್ಲಿಕ್ಕೆ ಕಾರಣ ಏನಾಯ್ತು ಮುಂದ?
ಆ ಅಡ್ಡ ಹೆಸರು ಬರ್ಲಕ್ ಕಾರಣ ಏನು?
ಈ ಸದ್ದು ಹೋಗಿ ನೀವು ಬಹಳ ಸಾರಿ ಈ ಭಾಗದಾಗ ಹಾಡೀರಿ, ಸದ್ದು ಹೋಗಿ ಕೇಳಿದ್ರಲ್ಲಿ ಸಿಗ್ತಿರ್ಬೇಕದು. ಯಾಕೆ ಅವ್ರಿಗೆ ಅಡ್ಡಸರು ಬದಲಾಯ್ತು, ಏನ್ ಅಲ್ಲಿ ಪವಾಡ ಆಯ್ತು?
ಹೌದಪ್ಪ. ಹೌದಪ್ಪ ಹೌದು.
ಮಾಸ್ತರ್ ಪ್ರಶ್ನೆ ಏನಿದು?
ಐದು ಪ್ರಶ್ನೆ.
ಗುರ್ನಿಂಗ್ ಮಾಸ್ತರ್ ಪ್ರಶ್ನೆ
ಹಾ,
ಹಾ,
ಹಂಗ ಒಡದ್ ಹೇಳ್ರಿ ಮಂದಿಗೆ.
ಅದೇ ಇದು ಪ್ರಶ್ನೆ ಕೇಳತ್ತಿ. ಅವ್ರು ಹಾಡಿದ್ರೊಳಗಿಂದ, ಅವ್ರು ಕೇಳಿದ್ರೊಳಗಿಂದ,
ಅವ್ರು ಹಾಡಿದ್ರ ಏನ
ಹಾ, ಅದಕ್ಕೆ ನಿಮ್ಗ
ಹಾ, ಅವ್ರು ಹಾಡಿದ್ರೊಳಗಿಂದ ಪ್ರಶ್ನೆ ಕೇಳತ್ರಿ. ಹಾ, ಇಲ್ಲಿ ಅವ್ರಿಗೆ ಯಾಕ ಅಡ್ಡಸರು ಬದಲಾಯ್ತು ಅಂತಕ್ಕಂಥದ್ದು ಎರಡು ಪ್ರಶ್ನೆ ಅದಾವ.
ನಾಲ್ಕು ಮಂದಿಗೆ ತಿಳಿಬೇಕ.
ಈ ತಿಳಿತೀಗೆಲ್ಲ
ಹಾ,
ಈಗ ತಿಳಿತ ಮನೆಗೆ ಅವ್ರಿಗೆ ತಿಳಿದ, ನಿನ್ ತಿಳಿದ ಇಲ್ಲ, ಈಗ ನಿನ್ ತಿಳಿದಲ್ಲ ಅಣ್ಣ?
ನಿಮಗೆ ತಿಳಿದ್ರೆ ಎಲ್ಲರೂ ತಿಳಿದಂಗೆ.
ಹಂಗಲ್ರಿ.